ಮಂಡ್ಯ ನಗರದ ಸುಭಾಷ್ ನಗರದಲ್ಲಿರುವಂತಹ ಟೀ ಬೆಂಚ್ ಅಂಗಡಿಯ ಆವರಣದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಮಂಡ್ಯ ಜಿಲ್ಲೆ 269 ಎಸ್ ಮತ್ತು ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಟೀ ದಿನಾಚರಣೆ ಅಂಗವಾಗಿ ಉಚಿತ ಟೀ ವಿತರಣೆ, ಟೀ ಕಾರ್ಮಿಕರಿಗೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬಹಳಷ್ಟು ಜನರಿಗೆ ಬೆಳಿಗ್ಗೆ ಪ್ರಾರಂಭವಾಗುವುದೇ ಟೀ ಸೇವಿಸುವುದರ ಮುಖಾಂತರ. ಈ ಜಗತ್ತಿನಲ್ಲಿ ನೀರಿಗಿಂತ ಅತಿ ಹೆಚ್ಚು ಉಪಯೋಗವಾಗುವಂತಹ ಪದಾರ್ಥ ಅಂದ್ರೆ ಅದು ಟೀ ಅಂತ ಟೀ ಬಗೆಗಿನ ಮಾಹಿತಿಯನ್ನ ಹಂಚಿಕೊಂಡ್ರು.
ಬಹಳಷ್ಟು ಜನರ ಬೆಳಿಗ್ಗೆ ಪ್ರಾರಂಭ ಆಗೋದೇ ಟೀ ಕುಡಿಯೋದ್ರ ಮುಖಾಂತರ ಅಲ್ವಾ? ಹಾಗಾಗಿ ಈ ಜಗತ್ತಿನಲ್ಲಿ ನೀರು ಬಿಟ್ಟರೆ ಅತಿ ಹೆಚ್ಚು ಖರ್ಚಾಗ್ತಕ್ಕಂಥ ಯಾವುದಾದ್ರೂ ಪಾನೀಯ ಇದೆ ಅಂದರೆ ಅದು ಟೀ ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಹಾಗಾಗಿ ಈಗ ಎಲ್ಲರಿಗೂ ಕೂಡ ಎಲ್ಲದಕ್ಕೂ ಕೂಡ ಒಂದು ದಿನ ಇದೆ. ಹಾಗಾಗಿ ಟೀಗೂ ಕೂಡ ಒಂದು ದಿವಸ ಬೇಕು ಅಂತೇಳಿ ಅಂತಾರಾಷ್ಟ್ರೀಯ ವಿಶ್ವಸಂಸ್ಥೆ ಮೇ 21ನೇ ತಾರೀಕು ಅಂತಾರಾಷ್ಟ್ರೀಯ ಟೀ ದಿನವನ್ನು ಆಚರಣೆ ಮಾಡಬೇಕು ಅಂತೇಳಿ ಕರೆ ಕೊಟ್ಟು ಟೀನ ನಂಬ್ಕೊಂಡು ಲಕ್ಷಾಂತರ ಜನ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ನಾವು ಇಡೀ ಜಗತ್ತಿನಲ್ಲಿ ಕೋಟ್ಯಾಂತರ ಜನರು ಈ ಉದ್ಯಮದಲ್ಲಿ ತೊಡಗಿಕೊಂಡಿದ್ದಾರೆ ಅಲ್ವಾ? ಒಂದು ಆ ಟೀಯನ್ನ ಬೆಳೆಯುವಂತ ಮಾಲೀಕರು, ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಮತ್ತು ಟೀಯನ್ನು ತಂದು ಅದನ್ನ ಮಾರುವಂತ ವ್ಯಾಪಾರಸ್ಥರು, ಮತ್ತೆ ಅದನ್ನ ಟೀ ಮಾಡಿ ಮಾರುವಂತ ಟೀ ಶಾಪ್ ಇವರು, ಮತ್ತೆ ಕಬ್ಬು ಬೆಳೆಯತಕ್ಕಂಥ ಕಬ್ಬು ಬೆಳೆಗಾರರಿಗೂ ಕೂಡ ಈ ನಮ್ಮ ಟೀ ಉದ್ಯಮದಲ್ಲಿ ಅವ್ರ ಪಾತ್ರನೂ ಕೂಡ ಬಹಳ ಮುಖ್ಯ ಇದೆ. ಮತ್ತೆ ಹೈನುಗಾರಿಕೆ ಮಾಡ್ತಾರಲ್ಲ, ಅವರ ಜೀವನನೂ ಕೂಡ ನಮ್ಮ ಟೀ ಉದ್ಯಮದ ಮೇಲೆ ನಿಂತಿದೆ. ಹಾಗಾಗಿ ನಮ್ಮ ವಿಶ್ವಸಂಸ್ಥೆ ಏನಪ್ಪಾ ಅಂತಂದ್ರೆ ಈ ಟೀಯನ್ನ ಟೀ ಬೆಳೆಗಾರರಿರ್ಬೋದು ಮತ್ತು ಟೀ ಉದ್ಯಮದಲ್ಲಿ ತೊಡಗಿಕೊಂಡಿರ್ತಕ್ಕಂಥವರ ಒಂದು ಕಷ್ಟ ಸುಖಗಳಿರ್ಬೋದು ಮತ್ತು ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಕಷ್ಟ ಸುಖಗಳಿರ್ಬೋದು, ಇವೆಲ್ಲವನ್ನು ಅವಲೋಕನ ಮಾಡಲಿಕ್ಕೆ ಈ ಒಂದು ದಿನವನ್ನ ಅಂತಾರಾಷ್ಟ್ರೀಯ ಟೀ ದಿನ ಅಂತೇಳಿ ಆಚರಣೆ ಮಾಡಲಿಕ್ಕೆ ಕರೆ ಕೊಟ್ಟಿರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಟೀ ಕಾರ್ಮಿಕರಾದ ಸಂಜಯ್ ಮತ್ತು ಕಿರಣ್ ಮತ್ತು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಅಭಿನಂದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಲವರು ಉಪಸ್ಥಿತರಿದ್ದರು.